ಹೇಗೆ ರೆಡಿ ಮಾಡಿದ್ದಾರೆ ಅಂತ ನೋಡಿ. ಅನ್ನ ಎಲ್ಲ ಬೇಯ್ತಾ ಇದೆ, ಅನ್ನ ನೀರು.
ಕೊಟ್ಟು ಹೊಲಿಸ್ಕೊತೀನಿ ಅನ್ನೋದು ಮಾದಪ್ಪನ ಸುಳ್ಳು ಮಾತು.
ಹೌದಣ್ಣ. ಈಗ ನೋಡ್ತಾ ಇರೋದು ಮೊಟ್ಟೆ ದೊಡ್ಡದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ನಿಮ್ನ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಸಪ್ತಗಿರಿ ಮಲೆ ಮಹದೇಶ್ವರ ದೇವಸ್ಥಾನ, ಮೊಟ್ಟೆದೊಡ್ಡಿ, ಕೈಲಾಂಚ ಹೋಬಳಿ, ರಾಮನಗರ. ಇಲ್ಲಿ ಏನ್ ವಿಶೇಷ ಅಂದ್ರೆ ಇವತ್ತು ಮೂವತ್ತಾರನೇ ವರ್ಷ ಜಾತ್ರಾ ಮಹೋತ್ಸವ ಮತ್ತು ನಾಲ್ಕನೇ ವರ್ಷದ ಅಗ್ನಿಕೊಂಡ ಮಹೋತ್ಸವ ನಡೀತಾ ಇದೆ. ಬನ್ನಿ ಒಳಗಡೆ ಹೋಗಿ ಫಸ್ಟ್ ಮಲೆ ಮಹದೇಶ್ವರರ ದರ್ಶನ ಮಾಡಿ, ನಂತರ ಕೊಂಡ ಏನು ಊರ ಹಬ್ಬ ಹೇಗೆ ಮಾಡ್ತಾರೆ ಎಲ್ಲ ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತೀವಿ. ಬನ್ನಿ ಹೋಗಿ ಮೊದಲು ದೇವ್ರ ದರ್ಶನ ಮಾಡೋಣ. ಬಾಬ್ರ ಹಂಗೆ ಹಿಂದೆ ನೋಡ್ಬೋದು, ದೇವ್ರನ್ನ ದೇವಸ್ಥಾನ ಎಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ದಾರೆ ಫುಲ್ಲು ಜನ ಸೇರ್ಕೊಂಡ್ಬಿಡ್ತಾರೆ, ನಿಮಗೆ ದೇವ್ರನ್ನೆಲ್ಲ ನೀಟಾಗಿ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಬಂದಿರೋದು. ನೋಡ್ಬೋದು ಹುಲಿ ಮಲೆ ಮಾದಪ್ಪ ಹಿಂಗೆ ಹುಲಿ ಮೇಲೆ ಕೂತ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬ್ಯೂಟಿಫುಲ್ ದೇವಸ್ಥಾನ ಕಾಣಿಸ್ತಾ ಇದೆ ಅನ್ಸುತ್ತೆ. ಹುಲಿ ಮೇಲೆ ಕೂತಿರೋ ಮಹದೇಶ್ವರರು ಇದೆ, ಮುಂದೆ ಶಿವಲಿಂಗ ಕೂಡ ಇದೆ. ಬನ್ನಿ ಹಂಗೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಸುತ್ತ ತೋರಿಸ್ತೀನಿ. ಇಲ್ಲೂ ಒಂದು ದೇವರಿದೆ, ಇದೆ ನೋಡ್ಬೋದು. ಹಿಂದೆ ಕೊಂಡ ಎಲ್ಲ ತಯಾರಿಯಾಗಿದೆ. ನಾಲ್ಕನೇ ವರ್ಷದ ಮಲೆ ಮಹದೇಶ್ವರ ಸ್ವಾಮಿ ಅಗ್ನಿಕೊಂಡ ಅಗ್ನಿಕೊಂಡ ಯಾವ ರೀತಿ ರೆಡಿಯಾಗಿದೆ. ಕಾದ್ ನಿಂತೈತೆ ಫುಲ್ಲು ಕೆಂಪುಗೆ. ಅಂದ್ರೆ ಏನ್ ಗೊತ್ತಾ, ಜನ ಏನಾಗೆ ತೋರ್ಸಕ್ಕಾಗಲ್ಲ, ಫುಲ್ಲು ಕ್ರೌಡ್ ಆಗೋದ್ರೆ ಎಲ್ಲ ಈ ಥರ ದೇವ್ರನ್ನೆಲ್ಲ ಕ್ಲೀನಾಗಿ ದರ್ಶನ ಮಾಡ್ಸೋಕ್ಕಾಗಲ್ಲ. ಇವಾಗ ನೋಡಿದ್ರ ವಿಡಿಯೋ ಮುಖಾಂತರ ಆದ್ರೂ ಕ್ಲೀನಾಗಿ ದರ್ಶನ ಮಾಡಿದ್ರ. ಬನ್ನಿ ಇಲ್ಲಿ ಒಬ್ಬ ಹಿರೀಕರನ್ನ ಮಾತಾಡಿಸಿ ಕೇಳಿ ತಿಳ್ಕೊಳ್ಳೋಣ ಈ ಕೊಂಡದ ಬಗ್ಗೆ, ಇಲ್ಲಿ ದೇವ್ರು ಬಂದು ಹೇಗೆ ನೆಲ್ಸಿದ್ರು ಎಲ್ಲ ಕೇಳಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಬನ್ನಿ ಹೋಗಿ ಮಾತಾಡ್ಸೋಣ.
ಹೇಳೋಣ ತಾನೇ ಅಂದ್ಬಿಟ್ಟು.
ನಿಮ್ಮ ಹೆಸರಣ್ಣ? ಯಾವ ಊರಣ್ಣ ನೀವು?
ನಾವು ಅರ್ಚಿ ರಾಮನಗರ.
ಓ ಓಕೆ ಅಣ್ಣ. ಮಹದೇಶ್ವರ ಕೊಂಡ ಅಣ್ಣ ಬೆಳಿಗ್ಗೆ ಎಷ್ಟು ಗಂಟೆಗೆ ಹೆಚ್ಚಿದ್ರ ಅಣ್ಣ ನೀವು?
ನಾವು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ.
ಮತ್ತು ಹನ್ನೊಂದು ಗಂಟೆ ರಾತ್ರಿ ಹಚ್ಚಿದ್ರ ಅಣ್ಣ.
ಹ್ಞೂ ಹೌದೌದು.
ಎಷ್ಟು ಟನ್ ಮರ ಅಣ್ಣ ಬಳಸಿರೋದು?
ಒಂದು ಆರಿಂದ ಏಳು ಎಂಟು ಟನ್ ಸೌದೆ ಇದನ್ನ.
ಎಲ್ಲ ಉರ್ಸಿದ್ದೀರಣ್ಣ, ಎಲ್ಲ ರೆಡಿ ಆಗೈತೆ.
ಹ್ಞೂ ಎಲ್ಲ ಉರ್ದು ನೋಡೋಣ ಎಲ್ಲ. ಹ್ಞೂ
ಕೊಂಡ ಎಷ್ಟು ಗಂಟೆಗೆ ಅಂತ ಹೇಳಿದ್ರಣ್ಣ?
ಈಗ ಹನ್ನೊಂದು ಹನ್ನೊಂದು ಗಂಟೆ, ಹನ್ನೊಂದುವರೆ ಹನ್ನೊಂದುವರೆ.
ಓಕೆ ಅಣ್ಣ.
ಹ್ಞೂ ಈ ನಾಲ್ಕನೇ ಕೊಂಡ ಅಣ್ಣ ಇದು, ನಾಲ್ಕನೇ ವರ್ಷ ನಾಲ್ಕನೇ ವರ್ಷ ನಾವೇ ಮಾಡ್ತಾಯಿದ್ದೀವಿ.
ನೀವಿದು ಎಷ್ಟನೇ ವರ್ಷ ಕೊಂಡಲ್ಲಿ ಅಣ್ಣ? ಬ ನಾಲ್ಕನೇ ವರ್ಷದ್ದು, ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರ ಅಣ್ಣ.
ಹ್ಞೂ ಅವ್ರು ಮಾಡ್ತಾಯಿದ್ದೀವಿ ಅಣ್ಣ.
ಓಕೆ ಅಣ್ಣ. ಕೊಂಡ ಎಷ್ಟು ಗಂಟೆಗೆ ಅಂತ ಹೇಳಿದ್ರಣ್ಣ?
ಹನ್ನೊಂದುವರೆ ಮತ್ತೆ ಬರ್ತಾರೆ ಬರ್ತಾರಣ್ಣ.
ಕೊಂಡ ಜನ ತುಂಬ ಸೇರ್ತಾರಣ್ಣ, ತುಂಬ ಜನ ಸೇರ್ತಾರೆ.
ಹಾಂ ಬರ್ತಾರೆ ಬರ್ತಾರೆ ಅಣ್ಣ.
ಯಾವ್ಯಾವ ಮರ ಅಣ್ಣ ಈ ಕೊಂಡಕ್ಕೆ ಬಳಸಿರೋದು ನೀವು?
ಎಲ್ಲ ಜಾತಿ ಎಷ್ಟು ಜಾತಿ ಎಲ್ಲ ಜಾಸ್ತಿ ಅಣ್ಣ.
ಎಲ್ಲ ಬೆಳೆಸಿದಿರಾ?
ಹ್ಞೂ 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 ಏನಿಲ್ಲಣ್ಣ, ಏನು ಮಾದಪ್ಪನ ಬಗ್ಗೆ ಏನು ಹೇಳೋಂಗಿಲ್ಲ ಬಿಡೋಣ.
ಅಣ್ಣ? ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಮಹದೇಶ್ವರ ಕೊಂಡದ ಬಗ್ಗೆ?
ಹಾಂ ಚೆನ್ನಾಗಿ ನಡೀತಣ್ಣ.
ಚೆನ್ನಾಗಿ ನಡೀತಾ ಇದೆ ಅಣ್ಣ, ಶಕ್ತಿಯಾಗಿ ನಡೀತಾ ಇದೆ.
ಹೌದಣ್ಣ ಹೌದಣ್ಣ. ಹ್ಞೂ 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 ಹ್ಞೂ
ನೋಡ್ಬೋದು ಎಲ್ಲ ಕೊಂಡ ಎಲ್ಲ ರೆಡಿ
ಹೌದಣ್ಣ, ಪ್ರತಿ ವರ್ಷನೂ ಪ್ರತಿ ವರ್ಷನೂ ಅದ್ಭುತವಾಗಿ ನಡೀತಾ ಇದೆ ಮಹದೇಶ್ವರನ ಕೊಂಡ.
ಹಾಂ ಹ್ಞೂ ಹ್ಞೂ.
ಇಲ್ಲಿ ಎಲ್ಲ ಜನಗಳು ಭಕ್ತಾದಿಗಳು ಬಂದು ಸೇರ್ತಾ ಇದ್ದಾರೆ. ಅದು ಭಾಳ ನಮ್ಗೆ ಖುಷಿ ಆಗ್ತಿದೆ. ನಾವಿಲ್ಲಿ ಬಂದು ಆ ಭಗವಂತನ ಸೇವೆ ಮಾಡ್ತಾ ಇರೋದು ಇನ್ನೂ ಖುಷಿ ಆಗ್ತಿದೆ ನಮಗೆ.
ಸೇವೆ ಮಾಡೋದು. ಓಕೆ ಅಣ್ಣ, thank you ಅಣ್ಣ, ಖುಷಿ ಆಯ್ತು. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ, ಇಲ್ಲಿ ಭಾಳ ಅದ್ಭುತವಾದ ಶಕ್ತಿ ಇದೆ ಅಂತ ಭಾಳ ಕಡೆಯಿಂದ ಬರ್ತಾರೆ ಜನ.
ಆ ಕಡೆ ಹಾಂ ಅಣ್ಣ
ಜನ ಈ ಕ ಒಂದು ಕಡೆಯಿಂದ ಬರಲ್ಲ, ಸುಮಾರು ಒಂದು ನೂರೈವತ್ತು ಹಳ್ಳಿ ಕಡೆ ಹಳ್ಳಿ ಜನ ಬಂದು ಸೇರ್ತಾರೆ ಇಲ್ಲಿ ಕೊಂಡಕ್ಕೆ.
ಕೊಂಡಕ್ಕೆ ಅಣ್ಣ.
ಇಲ್ಲಿ ಮಾದಪ್ಪನ ಭಾಳ ಜನ ಭಾಳ ನಂಬಿಕೆಯಿಂದ ಪೂಜಿಸ್ತಾರೆ. ಯಾ ಅಪ್ಪನಿಗೆ ಎಂಥ ಕೆಲಸ ಇದ್ರೂ ಬಿಟ್ಟು ಬರ್ತಾರೆ. ಯಾ ಹಾಗೆ ನಮಗೂ ಅಷ್ಟೇ, ನಾವೂ ಆಲ್ಮೋಸ್ಟು ಅರ್ಚಕರಳ್ಳಿ ಅಲ್ಲಿಂದ ದೇವ್ರ ಸೇವೆ ಮಾಡೋಕ್ಕೆ ಅಂತಲೇ ಬರ್ತೀವಿ ಇಲ್ಲಿ.
ಓಕೆ ಅಣ್ಣ,
ನಮ್ಮನ್ನ ಅವರು ಮಾದಪ್ಪರು ಇಲ್ಲಿ ಮಾಡಬೇಕು ಅಂತ ಹೇಳೋರೆ ಮಾಡ್ತೀವಿ.
ಹೇಳ ಮಾಡ್ತೀವಿ ಅಣ್ಣ. ಓಕೆ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ.
ಹ್ಞೂ ಅಣ್ಣ, ನಮಗೂ ಭಾಳ ಖುಷಿ ಆಗುತ್ತೆ ಇಲ್ಲಿ ಬಂದು ಮಾಡೋದ್ರಿಂದ. ನಮ್ಮ ಕಷ್ಟಗಳೆಲ್ಲ ಕಮ್ಮಿ ಆಗೈತೆ.
ಓಕೆ,
ಆದಷ್ಟು ನಮ್ಮ ಕಷ್ಟಗಳೆಲ್ಲ ತೀರವೆ. ಮಕ್ಕಳು ಮರಿ ಎಲ್ಲ ಚೆನ್ನಾಗವ್ರೆ, ಓದಬೇಕು, ಓದಿಸ್ತಾ ಇದ್ದೀವಿ. ಆ ಈ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ಒಳ್ಳೇದಾಗೋ ಒಳ್ಳೇದಾಯ್ತೈತಣ್ಣ.
ಒಳ್ಳೇದಾಗುತ್ತೆ ಅಣ್ಣ. ಅಂದರೆ ಅಣ್ಣ ಬರೇ ಪೂಜೆ ಮಾಡಿದ್ರೆ ಆಗಲ್ಲ, ನಾವು ಸೇವೆ ಮಾಡಿದ್ರೆ ಮಾತ್ರ ಮಾದಪ್ಪ ಒಲಿಯಕ್ಕೆ ಸಾಧ್ಯ ಅಣ್ಣ.
ಹೌದು ಅಣ್ಣ, ಹೌದು ಅಣ್ಣ, ಆದಷ್ಟು ನಮ್ಮ ಕೈಲಾದಂಥ ಸೇವೆನ ನಾವು ಮಾಡಬೇಕು.
ಅಳಿಲ್ ಸೇವೆ ಆದರೂ ಮಾಡಿದ್ರೆ ಮಾದಪ್ಪ ಒಲಿತಾನೆ ಅಲ್ವಾ ಅಣ್ಣ?
ಹೌದು ಅಣ್ಣ, ನಾನು ದುಡ್ಡು ಕಾಸು ಕೊಟ್ಟು ಹೊಲಿಸ್ಕೊತೀನಿ ಅನ್ನೋದು ಮಾದಪ್ಪನ ಸುಳ್ಳು ಮಾತು.
ಹೌದಣ್ಣ,
ನಮ್ಮ ಭಕ್ತಿಯಿಂದ ನಾವು ಏನು ಮಾಡ್ತೀವಿ, ಮಾದಪ್ಪನಿಗೆ ನಾವು ಒಂದು ಧೂಪ, ಒಂದು ಎಂಟಾಣಿ ಧೂಪ ಹಾಕಿದ್ರೆ ಸಾಕು, ಮಾದಪ್ಪ ಒಲಿತಾನೆ.
ಮಾದಪ್ಪ ಒಲಿತಾನೆ.
ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗಿಲ್ಲ, ಕೋಟ್ಯಾಂತರ ರೂಪಾಯಿ ಸೇವೆ ಮಾಡ್ಬೇಕಾಗಿಲ್ಲ. ಮಾದಪ್ಪನಿಗೆ ಒಂದು ಒಂದು ಕಡ್ಡಿ ಧೂಪ ಹಾಕಬೇಕು, ಒಲಿತಾನೆ.
ಹಾಕಿದ್ರು ಮಾದಪ್ಪ ಒಲಿತಾನೆ.
ನನಗಂತೂ ನಾನು ಚೆನ್ನಾಗಿಟ್ಟವನು ಮಾದಪ್ಪ ಮಾಡೋನೆ, ಅದರಿಂದನೇ ಬರ್ತಾ ಇರೋದಣ್ಣ.
ಅದು ಒಳ್ಳೇದು ಮಾಡೋದೇ ಅಣ್ಣ.
ಎಂಥ ಕೆಲಸ ಇದ್ರೂ ಇಲ್ಲಿ ಬಂದು ಮಾಡ್ತೀನಿ ಮಾಡ್ತೀನಣ್ಣ.
ಬಿಟ್ಬಿಟ್ಟು ಬಂದು ಮಾಡ್ಕೊಡ್ತೀರ. ಓಕೆ ಅಣ್ಣ, ಇದೇ ಥರ ನಿಮ್ಮ ಸೇವೆ ಮುಂದುವರಿತಾ ಇರಲಿ ಅಣ್ಣ. ಮಾದಪ್ಪನ ಸೇವೆ ಮಾಡ್ಕೊಂಡು ಹೋಗಿ ಅಣ್ಣ.
ಅಣ್ಣ ಆಯ್ತಣ್ಣ, ಭಾಳ ಖುಷಿ ಆಯಿತು,
ತುಂಬ ಖುಷಿ ಆಯ್ತು ಅಣ್ಣ. ಆ ಕಡೆ ಅಣ್ಣ. ಓಕೆ ಅಣ್ಣ, ತುಂಬ thank you ಅಣ್ಣ.
Thanks ಅಣ್ಣ.
ಬಾಯ್ ಬ್ರೋ. ನೋಡ್ಬೋದು ಬಸವಣ್ಣ ನೀವು ಈಗ ನೋಡ್ತಾ ಇರೋದು ಮೊಟ್ಟೆದೊಡ್ಡಿದು. ಇದು ಮೆರ್ಸಾ ದೇವ್ರು, ಇದು ಅಂದ್ರೆ ಹುಲಿ ವಾಹನ. ನೋಡ್ಬೋದು, ಇದು ಮೆರ್ಸಾ ದೇವರು ಹುಲಿ ವಾಹನ ಮಾದಪ್ಪ.
ಜನ ಎಲ್ಲ ತುಂಬಾ ಸೇರಿದ್ದಾರೆ. ಆದ್ರೂ ಸೌಂಡ್ ಜಾಸ್ತಿ ಇರ್ಲಿ, ಕೇಳಿಸಲ್ಲ, ಮಾತಾಡ್ ಮಾತಾಡ್ತೀನಿ. ನೋಡ್ಬೋದು ಬಸವಣ್ಣನ್ಗೆ ಹೆಜ್ಜೆ ಹೆಜ್ಜೆಗೂ ದೃಷ್ಟಿ ಆಗುತ್ತೆ ಅಂತ ಇಲ್ಲಿ ಹೇಗ್ ತೆಗಿತಾ ಇದ್ದಾರೆ ಅಂತ. ಮನುಷ್ಯರಿಗೆ ಅಷ್ಟೇ ಅಲ್ಲ, ಬಸವಣ್ಣನ್ ಕೂಡ ದೃಷ್ಟಿ ಆಗುತ್ತೆ. ನೋಡ್ಬೋದು ಹೆಜ್ಜೆ ಹೆಜ್ಜೆಗೂ ಇಲ್ಲೇ ತಕೊಂಡ್ ಹೋಗ್ತಾ ಇರ್ತಾರೆ. ನೋಡಿ ಹಂಗೆ ನೋಡ್ತಾ ಇರಿ. ನೋಡ್ಬೋದು ಕೋಟೆ ಮಾರಮ್ಮ ದೇವಸ್ಥಾನ, ಅದ್ರ ಪೂಜೆ ನೋಡಿ ಅಲ್ಲಿದೆ ಹಿಂದೆ ಮತ್ತೆ ಅದೇ ಅದ್ರ ಪೂಜೆ ನೋಡ್ಬೋದು. ಹೆಜ್ಜೆ ಹೆಜ್ಜೆಗೂ ದೃಷ್ಟಿ ತಕೊಂಡ್ ಬರ್ತಾನೆ ಇರ್ತಾರೆ ಬಸವಣ್ಣನಿಗೆ, ದೃಷ್ಟಿ ಆಗಿರುತ್ತೆ ಅಂತ. ನೋಡ್ಬೋದು ಹಂಗೆ ಹೆಜ್ಜೆ ಹೆಜ್ಜೆಗೂ ಇಳೆ ತೆಗಿತಾನೆ ಇರ್ತಾರೆ. ಅಕ್ಕ, ಎಷ್ಟ್ ಸತಿ ಇಳೆ ತೆಗೆದ್ರ ಅವಾಗಿಂದ ತೆಗಿತಾನೆ ಇರ್ಬೇಕು. ಹೋಗಗಂಟ ಹೋಗ ದೇವಸ್ಥಾನಕ್ಕೆ ಹೋಗ ತೆಗಿತಾನೆ ಇರ್ಬೇಕು. ಏನ್ ತೆಗಿಯೋದು? ದೃಷ್ಟಿಗೆ ದೃಷ್ಟಿ ದೃಷ್ಟಿನೂ ತೆಗಿತಾನೆ ಇರ್ತೀರಾ?
ನೋಡ್ಬೋದು, ನಮ್ಮ ಜನಪದ ಕಲೆಗಳಲ್ಲಿ ಈ ಪೂಜೆ ಕುಣಿತನೂ ಕೂಡ ಒಂದು. ಏ ಕಬ್ಬಣ ಕಾದದೆ.
ಅದೇ ಕಾಯ್ತಾ ಇಲ್ಲ. ನೋಡ್ಬೋದು, ಯಶಸ್ವಿಯಾಗಿ ಮಲೆ ಮಹದೇಶ್ವರ ಸ್ವಾಮಿಯ ಕೊಂಡ ಮುಗೀತು. ಇನ್ನೇನು ಮಹಾ ಅನ್ನ ಸಂತರ್ಪಣೆ ಆಗುತ್ತೆ. ಅನ್ನ ಸಂತರ್ಪಣೆ ಮಹಾಪ್ರಸಾದ ಸೇವನೆ ಮಾಡ್ಕೊಂಡು ಮನೆಗೆ ಹೋಗೋದು. ಇದಾಗಿತ್ತು ಇವತ್ತಿನ ನಮ್ಮ festival ವ್ಲಾಗು. ಇದೇ ತರ ವಿಡಿಯೋ ಆಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you. ಅಣ್ಣ, ಎಷ್ಟು ಅಣ್ಣ ಮುದ್ದೆ ಮಾಡ್ತಾ ಇರೋದಣ್ಣ?
ಸಾವಿರ.
ಸಾವಿರ ಮುದ್ದೆ ಮಾಡ್ತಾ ಇದೀರಣ್ಣ.
ಏಯ್ ಒಂದೂವರೆ
ಇಲ್ಲ ಸರ್.
ಒಂದೂವರೆ ಅಣ್ಣ.
ಎಷ್ಟು ಗಂಟೆಯಿಂದ ಅಣ್ಣ ಎಲ್ಲ ಮಾಡ್ತಾ ಇರೋದು ಅಡುಗೆ ಎಲ್ಲ ಅಣ್ಣ?
ನಾವು ನಿನ್ನೆಯಿಂದ ನಿನ್ನೆಯಿಂದ ಮಾಡ್ತಿದ್ದೀವಿ ಅಣ್ಣ.
ಬ್ರದರ್ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹೇಳಣ್ಣ. ಹೆಸರು ಮೋಹನ್ ಕುಮಾರ್ ಅಣ್ಣ.
ಅಣ್ಣ ಮಾದಪ್ಪನಿಗೆ ಅಣ್ಣ, ಇದು ಎಷ್ಟನೇ ವರ್ಷ ಅಣ್ಣ ಅನ್ನಪ್ರಸಾದ ನೀವು ಮಾಡ್ತಾ ಇರೋದು ಇಲ್ಲಿ?
ಅಣ್ಣ ಇದು ನಮ್ಗೆ ಗೊತ್ತಿಲ್ಲ, ನಾವು ಭಟ್ರುಗಳು.
ಹಾಂ
ಒಂದು ಮೂರು ವರ್ಷ ಮಾಡ್ತಾರೆ ಅಂತ ಹೇಳಿದ್ರು ಗೊತ್ತು ನೆನ್ನೆ.
ಅಣ್ಣ, ಎಷ್ಟು ಸಾವಿರ ಅಣ್ಣ ಮುದ್ದೆ ಮಾಡಿ ರೆಡಿ ಮಾಡ್ತಾ ಇದ್ದೀರಣ್ಣ?
ಅಣ್ಣ ಒಂದೂವರೆಯಿಂದ ಎರಡು ಅಣ್ಣ.
ಒಂದೂವರೆಯಿಂದ ಎರಡು ಸಾವಿರ ಮುದ್ದೆ.
ಹ್ಞೂ
ಎಷ್ಟು ಗಂಟೆಗೆ ಅಣ್ಣ ಹಂಗಾರೆ ಒಲೆ ಎಲ್ಲ ಹಚ್ಚಿರೋದಣ್ಣ?
ನಾವು ಬೆಳಗ್ಗೆ ಮೂರುವರೆಗೆ ಎದ್ದೇಳಿದ್ರಣ.
ಹಾಂ,
ಇವಾಗೆಲ್ಲ ಆಗೈತೆ, ಮುದ್ದೆ ಒಂದು ಕಟ್ಟರೆ ಎಲ್ಲ ಆಯ್ತಣ್ಣ.
ಎಲ್ಲ ರೆಡಿ ಆಗೈತೆ ಅಣ್ಣ. ಏನೇನ ಅಡುಗೆ ಮಾಡಿರೋದಣ್ಣ?
ಅವರೆಕಾಳು ಅವರೆಕಾಳು ಸಾಂಬಾರು, ಮುದ್ದೆ, ಆಮೇಲೆ ರೈಸು, ಪಾಯಸ, ಬುಂದಿ, ಆಮೇಲೆ ಮಜ್ಜಿಗೆ ಅಣ್ಣ.
ಅಣ್ಣ ಅಡುಗೆ ನೋಡ್ಬೋದು, ಪ್ರಸಾದ ಎಲ್ಲ ಮುದ್ದೆ ಎಲ್ಲ ಹೆಂಗ್ ಥರ ಕಟ್ತಾ ಇದ್ದಾರೆ ಅಂತ. ಬರೇ ಮಾದಪ್ಪಗೆ ಇದು ನೀವು ಪೂಜೆ ಮಾಡಿದ್ರೆ ಆಗಲ್ಲ, ಸೇವೆ ಮಾಡಿದ್ರೆ ಕೂಡ ಮಾದಪ್ಪ ಒಲಿಯೋದು. ನೋಡ್ಬೋದು ಎಲ್ಲ ಪ್ರಸಾದ ಹೇಗೆ ರೆಡಿ ಮಾಡಿದ್ದಾರೆ ಅಂತ. ನೋಡಿ, ಅನ್ನ ಎಲ್ಲ ಬೇಯ್ತಾ ಇದೆ, ಅನ್ನ ನೀರಿದು ಎಲ್ಲ ಫುಲ್ಲು ರೆಡಿ ಮಾಡಿದ್ದಾರೆ. ಇನ್ನೇನು ಕೊಂಡ ಆಗಿ ಕೊಂಡ ಆಗಿದ ತಕ್ಷಣ ಅನ್ನ ಪ್ರಸಾದ ಸ್ಟಾರ್ಟ್ ಆಗುತ್ತೆ, ಮಹಾಪ್ರಸಾದ ಅನ್ನ ಸಂತರ್ಪಣೆ. ಕೊಂಡ ಒಂಬತ್ತು ಗಂಟೆಗೆ ಹಾಕಿದ್ರು, ಲೇಟ್ ಆಗಿದೆ. ನೋಡ್ಬೋದು ಕೊಂಡ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ, ಕೇಳಿ ತಿಳ್ಕೊಳ್ಳೋಣ. ನೋಡ್ಬೋದು ಎಲ್ಲ ಪ್ರಸಾದ ರೆಡಿ ಮಾಡ್ತಾ ಇದ್ದಾರೆ. ನೋಡೋಣ ಬಂದಿದೇನು ಅಂತ. ನೋಡಿ, ಸಾಂಬಾರೆಲ್ಲ ರೆಡಿ ಆಗ್ತಾ ಇದೆ, ಚೆನ್ನಾಗಿದೆ. ಮಾಡೋದು ಸುಮ್ಮನೆ ಇರ್ಲಪ್ಪ ನೀವು. ಹ್ಞೂ ತಿನ್ನೋ. ಇವತ್ತಿನ ವಿಡಿಯೋ ಇದೇ ಥರ festival ವ್ಲಾಗ್ಸ್ಗಾಗಿ ನಮ್ಮ ಪೇಜ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಇದೇ ಥರ ಸಪೋರ್ಟ್ ಮಾಡಿ. Thank you, thank you for watching.